BBMP news 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಿನ್ನೆ ಕಲ್ಲೊಡೆಯುವಂಥ ಕೆಲಸವನ್ನು ಇವರೇ RSSನವರೇ ಮಾಡಿರೋದು. ಹಿಂದೂ ಸಮುದಾಯದವರು ಅಂತ ಹೇಳ್ಕೊಂಡು ಒಂದಷ್ಟು ಜನ ಹಿಂದೂ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅನ್ನುವಂಥವರೆಲ್ಲ ಕಳ್ಳರವರು, ನಂಬರ್ 1 420ಗಳು. ಕರ್ನಾಟಕ ರಾಜ್ಯವನ್ನ ಸಂಪೂರ್ಣವಾಗಿ ಕೋಮು ಗಲಭೆಯಿಂದ ಸೃಷ್ಟಿ ಮಾಡಿ ಅದರಿಂದ ಮತವನ್ನು ಪಡಿಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಅಮಿತ್ ಶಾ ಅವರ ಡೈರೆಕ್ಷನ್ಸಿಂದ ನಿನ್ನೆಯಿಂದ ಶುರು ಮಾಡಿದ್ದಾರೆ. ಮದ್ದೂರು ಗಲಾಟೆ ಸೀರಿಯಸ್ ಆಗಿ ಇನ್ವೆಸ್ಟಿಗೇಷನ್ ಆಗಬೇಕು. ಇದು NIAನೋ ಮತ್ತು CBI ಕೊಡುವಂಥದ್ದಕ್ಕೆ BJPಯವರು ಆಗ್ರಹಿಸಲಿ, ನೋಡೋಣ ಅದ್ರಲ್ಲಿ ಯಾರಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಆ ಮೆರವಣಿಗೆ ಹೋಗುವಂಥದ್ರಲ್ಲಿ ಎಷ್ಟು ಜನ ಮದ್ದೂರವರು ಇದ್ದಾರೆ, ಎಷ್ಟು ಜನ ಮಂಡ್ಯದವರು ಇದ್ದಾರೆ, ಎಷ್ಟು ಜನ ಕರಾವಳಿ ಪ್ರದೇಶದವರು ಇದ್ದಾರೆ, ಎಷ್ಟು ಜನ ಮೈಸೂರವರು ಇದ್ದಾರೆ, ಎಷ್ಟು ಜನ ಕೊಡಗಿನವರು ಇದ್ದಾರೆ ಅನ್ನುವಂಥದ್ದು ಜನಗಳಿಗೆ ಹೇಳಬೇಕು. ಪೊಲೀಸ್ನವರು ತನಿಖೆ ಮಾಡಿ 90% ಅಲ್ಲಿ ಬಂದಿರೋರಲ್ಲ ಮದ್ದೂರವರಲ್ಲ. ಇವತ್ತು ಬೆಳಗ್ಗೆ 7:30ಗೆ ಸುಮಾರು ಒಂದು 10,000 ಜನ ಅಷ್ಟು ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಚಲೋ ಅನ್ನುವಂಥದ್ದು ಹಮ್ಮಿಕೊಳ್ಳುವಂಥದ್ದಕ್ಕೆ ಒಂದು ಪ್ರಯತ್ನ ನಡೆದಿತ್ತು. ಬಸ್ಗಳು ಸಮೇತ ನನ್ನ ಹತ್ರ ವಿಡಿಯೋ ಇದೆ, ಬಸ್ ರಿಜಿಸ್ಟ್ರೇಷನ್ ಸಮೇತ. ಕೊಡಗಿಂದ ಸುಮಾರು ಒಂದು 20 ಬಸ್ಗಳು ಬಂದಿದ್ದಾವೆ, ಶಿವಮೊಗ್ಗದಿಂದ 20 ಬಸ್ಗಳು ಬಂದಿದ್ದಾವೆ. ಎಲ್ಲರನ್ನೂ ಒಳಗಡೆ ಹಾಕಿದ್ದಾರೆ, ಅದು ಬೇರೆ ವಿಚಾರ. ಒಳಗಡೆ ಅಲ್ಲ, ಬರುವಂಥದ್ದಕ್ಕೆ ಬಿಡಲಿಲ್ಲ. ಇದು ಉದ್ದೇಶ ಬಹಳ ಸ್ಪಷ್ಟವಾಗಿದೆ BJPಯವರಿಗೆ. ಯಾವ ಇಶ್ಯೂ ಸಿಗ್ತಾ ಇಲ್ಲ. ಅಮಿತ್ ಶಾ ಅವರ ಒರಿಜಿನಲ್ ಅಜೆಂಡಾ ಏನಿದೆ ಇದನ್ನ ಇಲ್ಲಿ ಪ್ರಯೋಗ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಮದ್ದೂರು ಅನ್ನುವಂಥ ಪ್ಲೇಸನ್ನು ಆಯ್ಕೆ ಮಾಡಿದ್ದಾರೆ. ಇದಕ್ಕೆ ಎಲ್ಲ ಪ್ರಮುಖವಾದ ಕಾರಣಕರ್ತರೇ JDSನವರು. ಮಂಡ್ಯ ಅನ್ನುವಂಥ ಜಿಲ್ಲೆನಲ್ಲಿ ಕೋಮು ಗಲಭೆ ಸೃಷ್ಟಿಯಾಗುತ್ತೆ ಅಂತ ಊಹೆನೂ ಮಾಡ್ಕೊಳಕ್ಕಾಗದೇ ಇರುವಂಥ ಒಂದು ಜಿಲ್ಲೆ ಇವರು ಒಳಗಡೆ ಬಿಟ್ಕೊಂಡವ್ರೆ. BJPಯವ್ರನ್ನ ಒಳಗಡೆ ಬಿಟ್ಕೊಂಡು ಕೇಸರಿ ಮಯ ಮಾಡಿ ಸಾಬ್ರೆ ಇಲ್ಲದೆ ಇರುವಂಥ ಜಾಗದಲ್ಲೆಲ್ಲ ಹೋಗಿ ಸಾಬ್ರಿದ್ದಾರೆ ಅನ್ನುವಂಥದ್ದು ಕಲ್ಲೊಡೆಯುವಂಥ ಕೆಲಸವನ್ನು ಮಾಡಿ, ಯಾವುದೋ ಒಂದು ಹುಡುಗಿ ಜ್ಯೋತಿ ಅನ್ನುವಂಥದ್ದು ಪಾಪ ನಿರಂತರವಾಗಿ ನೆನ್ನೆ ಪೂರ್ತಿ ಸಂಪೂರ್ಣವಾಗಿ ಆ ಅಮ್ಮ ಲಬ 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 ಅಂತ ಹೊಡ್ಕೊಳ್ಳೋದನ್ನ ನೀವು ಮೀಡಿಯಾದಲ್ಲಿ ತೋರಿಸಿದ್ರಿ. ಅವಳ ಹಿನ್ನೆಲೆ ಏನು, ಅವಳ ಚರಿತ್ರೆ ಏನು, ಅವಳ ಬ್ಯಾಕ್ಗ್ರೌಂಡ್ ಏನು, ಅವಳು ಯಾರು, ಆ ಅಮ್ಮ ಎಷ್ಟರ ಮಟ್ಟಿಗೆ ಕೆಟ್ಟದಾಗಿ ಮುಸ್ಲಿಂ ಸಮುದಾಯಕ್ಕೆ ಬೈದಿದ್ದಾಳೆ, ಆಮೇಲೆ ಯಾವ ಲೈಫ್ನ ಲೀಡ್ ಮಾಡ್ತಾ ಇದ್ದಾಳೆ ಹುಡುಗಿ ಅನ್ನುವಂಥದ್ದು ಬೇಕು. ತಕ್ಷಣವೇ ನಾನು DGPಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ದಯಮಾಡಿ ಈ ಅಮ್ಮನ್ನ ಒದ್ದು ಒಳಗಡೆ ಹಾಕಿ ತನಿಖೆ ಮಾಡಿ, ಹಿಂದೆ ಯಾರಿದ್ದಾರೆ ಅನ್ನುವಂಥ ಸಂಪೂರ್ಣವಾಗಿ ಆ ಹುಡುಗಿ ಹೇಳುವಂಥ ಕೆಲಸ ಆಗುತ್ತೆ.
ಇದು it is a orchestrated story, ನಿರಂತರವಾಗಿ ಮಾಡ್ತಾರೆ. ಇದಕ್ಕೆ ಒಂದು ನಾಲ್ಕೈದು ಜನಕ್ಕೆ ವಹಿಸಿದ್ದಾರೆ. CT Ravi ಇರ್ಬೋದು, ಅಶೋಕ್ ಇರ್ಬೋದು, ಪ್ರತಾಪ್ ಸಿಂಹ, ನಮ್ಮ ಭಾಗದ ಮಾಜಿ MP Pratap Simha ಇರ್ಬೋದು. ಇವ್ರ ವೃತ್ತಿನೇ ಅದು. ಸಮಾಜದಲ್ಲಿ ಶಾಂತಿಯುತವಾಗಿ ಯಾರು ಬಾಳ್ವೆ ಮಾಡಬಾರ್ದು ಅನ್ನುವಂಥದ್ದು ಏಕೈಕ ಉದ್ದೇಶ BJPಯವರು. ಅದಕ್ಕೆ ನಿನ್ನೆಯಿಂದ ಶುರು ಮಾಡಿದ್ದಾರೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಶುರು ಮಾಡಿದ್ದಾರೆ. ಇವತ್ತು ಭದ್ರಾವತಿನಲ್ಲಿ ಮುಸ್ಲಿಮ್ಸ್ ವಿರುದ್ಧ ಮುಸ್ಲಿಮ್ಸ್ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರೋ ಕೂಗಿದ್ರು ಅಂತ ಕೂಗುವಂಥ ಕೆಲಸವನ್ನು ಇವರೇ ಮಾಡಿರೋದು. ನಿನ್ನೆ ಕಲ್ಲೊಡೆಯುವಂಥ ಕೆಲಸವನ್ನು ಇವರೇ RSSನವರೇ ಮಾಡಿರೋದು. ಮಸೀದಿ ಒಳಗಡೆ ನುಗ್ಗುವಂಥ ಕೆಲಸವನ್ನು ಮಾಡಿದ್ದಾರೆ. ಮಸೀದಿಯಿಂದ ಕಲ್ಲು ಬಂತು ಅನ್ನೋ ರೀತಿಯಲ್ಲಿ ಅಲ್ಲಿಂದ ಆಗುವಂಥ ಕೆಲಸವನ್ನು ಮಾಡಿದ್ದಾರೆ. ಮುಸ್ಲಿಂ ಸಮುದಾಯದವ್ರನ್ನ ಅರೆಸ್ಟ್ ಮಾಡಿದೀವಿ ನಾವು. ಈಗ ಹಿಂದೂ ಸಮುದಾಯದವರು ಅಂತ ಹೇಳ್ಕೊಂಡು ಒಂದಷ್ಟು ಜನ ಹಿಂದೂ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅನ್ನುವಂಥವರೆಲ್ಲ ಕಳ್ಳರವರು, ನಂಬರ್ 1 420ಗಳು. ಅವ್ರ ಹಿನ್ನೆಲೆಯನ್ನು ನೀವು ಕೆಣಕಿದ್ರೆ ಎಲ್ಲ ರೌಡಿ ಶೀಟರ್ಗಳಾಗಿರ್ತಾರೆ, ಬಹುತೇಕ ರೌಡಿ ಶೀಟರ್ಗಳು. ಆ ಪ್ರತಾಪ್ ಸಿಂಹನ ಅಕ್ಕ ಪಕ್ಕ ನಿಂತಿರೋರೆಲ್ಲ ನೆನೆ ಸಹ ಮಾಧ್ಯಮದಲ್ಲಿ ದಯಮಾಡಿ ನನ್ನ ಹತ್ರ ಪಿಕ್ಚರ್ಗಳಿದ್ದಾವೆ, ಅವರೆಲ್ಲ ಪೂರ್ತಿ ರೌಡಿ ಶೀಟರ್ಸ್ಗಳೇ. ಮೈಸೂರಿಂದ ಕರ್ಕೊಂಬಂದಿರುವಂಥ ವ್ಯಕ್ತಿಗಳು, ರೌಡಿ ಹಿನ್ನೆಲೆ ಬಂದಿರುವಂಥ ವ್ಯಕ್ತಿಗಳು. ಅವನ್ನ ಒಂದು ಶಾಲ್ ಒದ್ದಿಸ್ಕೊಳ್ಳೋದು, ಅಲ್ಲಿ ದುಡ್ಡು ಕೊಟ್ಟು ಒಂದೊಂದು ಬಾಟ್ಲು ವಿಸ್ಕಿ ಕೊಟ್ಟು ಒಂದೊಂದು 1000 ರೂಪಾಯಿ ದುಡ್ಡು ಕೊಟ್ಬಿಟ್ಟು ಒಲ್ಲೆ ಹಾಕಿ ಅವ್ರನ್ನ ಜನಗಳನ್ನ ಕರ್ಕೊಂಡು ಹೋಗ್ತಾ ಇರುವಂಥದ್ದು ಕೂಡ ವಿಡಿಯೋ ಸಿಕ್ಕಿದೆ ಅವ್ರಿಗೆ, ಪೊಲೀಸ್ನವ್ರಿಗೆ. ಅದು ತನಿಖೆ ಆಗುತ್ತೆ. ಇವರು ಸಂಪೂರ್ಣವಾದಂಥ ಇವರ ಬಂಡವಾಳ ಏನು ಅನ್ನುವಂಥದ್ದು ಹೊರಗಡೆ ತರುವಂಥ ಕೆಲಸವನ್ನು ಇನ್ನು 2-3 ಡೇಸಲ್ಲಿ ಪೊಲೀಸ್ನವರೇ ಮಾಡ್ತಾರೆ.